ಯಾವುದೇ ಒಂದು ಸಮಾಜ ಅಭಿವೃದ್ಧಿ ಆಗಬೇಕಾದ್ರೆ ಸಂಘಟನೆ ಆಗಬೇಕು, ಒಳ್ಳೆ ಸಂಘಟನೆ ಮಾಡಲಿ.
ಈ ಕಾರ್ಯಕ್ರಮದಿಂದ ನಮ್ಮ ಸಮುದಾಯದ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೆಯದಾಗಲಿ ಮತ್ತು ಅವ್ರ ಕುಟುಂಬಕ್ಕೂ ಕೂಡ ಆ ಒಳ್ಳೆಯದಾಗಂತ ಮಾಡ್ತಕ್ಕಂಥ ಶಕ್ತಿಯನ್ನು ನಮ್ಮ ಮಯೂರಿ ಮೇಡಮ್ನವರ ಕುಟುಂಬಕ್ಕೆ ಕೊಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಈಗ ಹೊಸ ಸಂಘಟನೆ ಯಾಕೆ ಮಾಡಿದ್ದೀನಿ ಅಂತಂದರೆ, ನಮ್ಮಿಂದ ಮಹಿಳೆಯರಿಗೆ ಏನಾದರೂ ಉಪಯೋಗ ಆಗುವಂಥದ್ದು ಸಣ್ಣ ಪುಟ್ಟ ಒಂದು ತರಬೇತಿಗಳು ಕೊಡಿಸಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋವಂಥ ಒಂದು ದಾರಿ ಮಾಡಬೇಕು ಅಂದ್ಕೊಂಡಿದ್ವಿ. ನಮ್ಮ ಟ್ರಸ್ಟ್ ಉದ್ದೇಶ ಇಷ್ಟೇ, ಯಾವುದೇ ಜಾತಿಗೆ ಸಂಬಂಧಪಟ್ಟಿರೋ ಟ್ರಸ್ಟ್ ಅಲ್ಲ ಇದು. ಇದು ಬಂದು ಜನರಲ್ ಎಲ್ಲ ಇದು.
ಜಗದ್ಗುರು ಬಸವೇಶ್ವರ ಸ್ವಾಮೀಜಿಯವರು ಕೂಡ ಸಮ್ಮುಖದಲ್ಲಿ ಅವರ ಆಶೀರ್ವಾದ ಪಡೆದು ಇವತ್ತು ನಾನು ಅವರನ್ನು ಮನವಿ ಮಾಡಿದ್ದೀನಿ. ಯಾವುದೇ ಒಂದು ಸಮಾಜ ಅಭಿವೃದ್ಧಿ ಆಗಬೇಕಾದ್ರೆ ಸಂಘಟನೆ ಆಗಬೇಕು, ಒಳ್ಳೆ ಸಂಘಟನೆ ಮಾಡಲಿ. ಶೋಷಿತ ವರ್ಗದ ಎಲ್ಲ ಜನರಿಗೂ ಕೂಡ ಈ ಸರ್ಕಾರದಲ್ಲಿ ಅಭಿವೃದ್ಧಿ ಆಗೋಕ್ಕೆ ಅವಕಾಶ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಕೂಡ ಕಂಕಣಬದ್ಧವಾಗಿದ್ದೀವಿ. ನಮ್ಮ ತೀರ್ಮಾನಗಳೇ ಗಾಂಧೀಜಿಯವರ ಸಿದ್ಧಾಂತ. ಗಾಂಧೀಜಿಯವರು ಯಾವ ರೀತಿ ಈ ದೇಶದಲ್ಲಿ ಸಮಾನತೆಯನ್ನು ಕಾಣಬೇಕಂತ ಹೋರಾಟ ಮಾಡಿ ಸ್ವಾತಂತ್ರ್ಯವನ್ನು ಕಳಿಸಿಕೊಟ್ಟರು, ಆ ದಾರಿಯಲ್ಲಿ ನಾವು ನಡೀತಾ ಇದ್ದೀವಿ, ಆ ದಾರಿಯಲ್ಲಿ ನಡೀತೀವಿ. ಮಡಿವಾಳ ಸಮಾಜಕ್ಕೆ ಕೂಡ ಆರ್ಥಿಕವಾಗಿ ವಿದ್ಯೆಯಲ್ಲಿ ಕೂಡ ಬಹಳಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ನಾನು ಸ್ವಾಮೀಜಿಯವರಿಗೆ ಹೇಳಿದ್ದೇನೆ, ನೀವು ಒಂದು ಡೆಲಿಗೇಷನ್ ಬರಬೇಕು, ನಾನು ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡು ಹೋಗ್ತೀನಿ. ನಿಮ್ಮದು ಏನು ಕಷ್ಟ ಸುಖಗಳಿದ್ರು ಮತ್ತು ಈ ಸಮಾಜದ ಅಭಿವೃದ್ಧಿಗೆ ನಾನು ಸರ್ವತೋಮುಖ ಅಭಿವೃದ್ಧಿಗೆ ನಾನು ಕೂಡ ನಿಮ್ಮಲ್ಲೊಬ್ಬನಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದೇನೆ. ಆ ಕೆಲಸ ಮಾಡಬೇಕಾಗ್ತದೆ. ಎಲ್ಲಿವರೆಗೂ ಸಮಾನತೆಯನ್ನು ಕಾಣೋದಿಲ್ಲ ಅಲ್ಲಿವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನದ ಪ್ರಕಾರ ಎಲ್ರಿಗೂ ಸಮಾನತೆಯನ್ನು ಕಾಣುವಂಥ ಕೆಲಸ ಮಾಡಬೇಕಾಗಿದೆ. ಆ ಕೆಲಸದಲ್ಲಿ ನಾವು ಸರ್ಕಾರ ಮಾಡ್ತಾ ಇದ್ದೀವಿ. ಅದಕ್ಕೆ ಮಾನ್ಯ ಸ್ವಾಮೀಜಿಯವರನ್ನು ಮನವಿ ಮಾಡಿದ್ದೀನಿ, ಬನ್ನಿ, ಏನಿದ್ರು ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳಿದ್ದೇನೆ.
ಇದು ನಮ್ಮ ಸಮುದಾಯದಲ್ಲಿ ರಾಜ್ಯದಲ್ಲೇ ಮೊಟ್ಟ ಮೊದಲನೇದು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈ ಕಾರ್ಯಕ್ರಮದಿಂದ ನಮ್ಮ ಸಮುದಾಯದ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೆಯದಾಗಲಿ ಮತ್ತು ಅವ್ರ ಕುಟುಂಬಕ್ಕೂ ಕೂಡ ಆ ಒಳ್ಳೆಯದಾಗಂತ ಮಾಡ್ತಕ್ಕಂಥ ಶಕ್ತಿಯನ್ನು ನಮ್ಮ ಮಯೂರಿ ಮೇಡಮ್ನವರ ಕುಟುಂಬಕ್ಕೆ ಕೊಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಸರ್, ಎಲ್ಲೋ ಒಂದು ಹೆಣ್ಮಕ್ಳು ಬೆಳೆಸಿದ್ರೆ ಕೆಲವರು ಸಮಾಜದವರೇನೆ ಬೇಡ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಸೊ ಅದಕ್ಕೆ ಏನು ಹೇಳಕ್ ಬಯಸ್ತೀರಾ ಸರ್?
ಸರ್, ಇಂಥವು ಸಾಮಾನ್ಯವಾಗಿ ಎಲ್ಲ ಸಮುದಾಯಗಳಲ್ಲಿ ಇರ್ತಕ್ಕಂಥದ್ದು. ಇದನ್ನೇ ನಮ್ಮ ಸಮುದಾಯ ಏನಿದೆ ಹೊರತಾಗಿಲ್ಲ, ಎಲ್ಲ ಸಮುದಾಯಗಳಲ್ಲಿ ಇರ್ತಕ್ಕಂಥದ್ದು. ಅದರಲ್ಲಿ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತವೆ. ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದಲ್ಲಿ ಆ ಥರ ಬರ್ದಂಗೆ ಎಲ್ಲರನ್ನೂ ಒಟ್ಟೆ ತಗೊಂಡೋಗುವಂಥ ಕೆಲಸವನ್ನು ನಾವು ಪ್ರಯತ್ನ ಮಾಡ್ತೀವಿ ಸರ್.
ಸರ್, ತಾವು ಒಂದು ಮಹಿಳೆಗೆ ಒಂದು ಸಜೆಷನ್ ಕೊಡೋದಾದ್ರೆ, ತಮ್ಮ ಸಂಘಕ್ಕೆ ಒಂದು ಒಳ್ಳೆ ಸಜೆಷನ್ ಅದು ಕೊಡೋದಾದ್ರೆ ಏನು ಕೊಡ್ತೀರಾ?
ಸರ್, ಇವಾಗ ಮಯೂರಿ ಮೇಡಮ್ನವರು ನಮ್ಮ ಸಮುದಾಯಕ್ಕೆ ಹೆಣ್ಮಕ್ಳಿಗೆ ಒಂದು ಶಕ್ತಿ ತುಂಬಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಶಕ್ತಿ ತುಂಬಂಥರ ಜೊತೆಗೆ ನಾವು ಇರ್ತೇವೆ. ಅದರ ಜೊತೆಗೆ ನಮ್ಮ ಭಾರತ ಸರ್ಕಾರವೂ ಕೂಡ ಹೆಣ್ಮಕ್ಳಿಗೆ ಒಳ್ಳೇದಾಗಂತಂದು ತುಂಬ ಕಾರ್ಯಕ್ರಮಗಳಿದ್ದಾವೆ. ಉದಾಹರಣೆ ವಿಶ್ವಕರ್ಮ ಯೋಜನೆ ಇದೆ. ಅಂಥ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಸಮುದಾಯದಲ್ಲಿ ನಮಗೆ ಆರ್ಥಿಕವಾಗಿ ನಾವು ಸಬಲರಾಗಿಲ್ಲ, ಸಾಮಾಜಿಕವಾಗಿ ಆಗಿಲ್ಲ. ಹಾಗಾಗಿ ಇಂಥದನ್ನು ಒಂದು ಸಬಲೀಕರಣ ಮಾಡೋದಕ್ಕೆ ನಮ್ಮ ಮಯೂರಿ ಮೇಡಮ್ನಂತರು ನಿಂತಿದ್ದಾರೆ. ಅವರಿಗೂ ಕೂಡ ಏನು ಇಂಥ ಕಾರ್ಯಕ್ರಮಗಳಲ್ಲಿ ಹೆಣ್ಮಕ್ಳಿಗೆ ಏನೇನು ಸಹಾಯ ಮಾಡೋದಕ್ಕೆ ಸರ್ಕಾರದ ವತಿಯಿಂದ ಬರ್ತಕ್ಕಂಥ ಕಾರ್ಯಕ್ರಮಗಳಿದೆ. ಆ ಕಾರ್ಯಕ್ರಮ ಅವರು ಕೂಡ ತುಂಬ ವಿದ್ಯಾವಂತರಿದ್ದಾರೆ, ಅದರ ಬಗ್ಗೆ ಅರಿವಿದೆ. ಸಮಾಜದ ಹೆಣ್ಣುಮಕ್ಕಳಿಗೆ ಬರೀ ಬೆಂಗಳೂರಿಗೆಲ್ಲ ಇಡೀ ರಾಜ್ಯದ ಸಮುದಾಯದ ಹೆಣ್ಮಕ್ಳಿಗೆ ಕೊಡೋಂಥ ಶಕ್ತಿ ಅವ್ರಿಗೆ ಬರಲಿ. ಹಲವಾರು ಕಾರ್ಯಕ್ರಮಗಳು ರಾಜ್ಯ ಸರ್ಕಾರ ಮತ್ತು ಭಾರತ ಸರ್ಕಾರದಿಂದ ಇದ್ದಾವೆ. ನರೇಂದ್ರ ಮೋದಿ ಅಂತ ಮಹಾನ್ ವ್ಯಕ್ತಿಗಳು ತುಂಬ ಕಾರ್ಯಕ್ರಮಗಳನ್ನು ನಮ್ಮಂಥ ಸಣ್ಣ ಸಣ್ಣ ಸಮುದಾಯಗಳಿಗೆ ಇವತ್ತು ತಂದು ಕೊಟ್ಟಿದ್ದಾರೆ. ಅದನ್ನು ನಾವು ಮುಟ್ಸಂಥ ಕೆಲಸವನ್ನು ನಮ್ಮ ಮಯೂರಿ ಮೇಡಮ್ ಮಾಡ್ತಾರ ಅಂತೇಳಿ ಒಂದು ನಮಗೆ ಆಶಾಭಾವನೆ ಇದೆ ಸರ್.
ನಿಗಮ ಮಂಡಳಿಗಳಿಂದ ಸಿಗುವಂಥ ಸವಲತ್ತುಗಳು, ನೇರವಾಗಿ ಸಿಗುವಂಥ ಸೌಲಭ್ಯ ಈ ಟ್ರಸ್ಟ್ ಮುಖಾಂತರ ಪಡ್ಬೋದಾ?
ಸರ್, ನಿಗಮ ನಮ್ಮ ಸಮುದಾಯಕ್ಕೆ ನಾವೇನಾದರೂ ಪ್ರಯತ್ನ ಮಾಡಿ ಅಥವಾ ನಮ್ಮ ನಮ್ಮ ಸಮುದಾಯಕ್ಕೆ ನಿಗಮದಿಂದ ಸಹಾಯ ಆಗಬೇಕು ಅನ್ನೋದಾದರೆ ಅದು ಬರೀ ನಿಗಮದಿಂದನೇ ಸಾಧ್ಯ. ಯಾಕಂದರೆ ಸರ್ಕಾರದಲ್ಲಿ ಹೋಗಿ ಕೇಳಕ್ಕೆ ಹೋದರೆ ನಿಮಗೆ ಒಂದು ನಿಗಮ ಮಾಡಿಕೊಟ್ಟೆ. ಈಗ ಉದಾಹರಣೆ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಾಲ ಬೇಕು, ನಾವು ಬ್ಯಾಂಕಲ್ಲಿ ಹೋಗಿ ಕೇಳಿದರೂ ಕೊಡೋದಿಲ್ಲ. ಹಾಗಂತ ಬೇರೆ ದೇವರಾಜ ಅರಸು ನಿಗಮಕ್ಕಾಗಲಿ ಬೇರೆ ಯಾವುದೇ ನಿಗಮಕ್ಕೆ ಹೋದ್ರೂ ಕೇಳಲ್ಲ. ನಿಮ್ಮದೇ ಆಗಿರ್ತಕ್ಕಂಥ ನಿಗಮ ಇದೆ, ಮಾಚಿದೇವ ಅಭಿವೃದ್ಧಿ ನಿಗಮ ಇದೆ, ಅಲ್ಲಿ ಹೋಗಿ ನಿಮಗೆ ನೇರ ಸಾಲವನ್ನು ಕೊಡ್ತಕ್ಕಂಥ ಅವಕಾಶ ಇದೆ. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಫೀಸ್ ಕಟ್ಟಂಥ ಸೌಲಭ್ಯ ಇದೆ. ಅದರ ಜೊತೆಗೆ ಆಟೋಗಳನ್ನ ಕೊಡೋದು, ಆಮೇಲೆ ಐರನ್ ಬಾಕ್ಸ್ ತಗೊಳ್ಳೋಂಥದ್ದು, ಹಲವಾರು ಯೋಜನೆಗಳನ್ನ ನಮ್ಮ ನಿಗಮದಲ್ಲಿ ಇದ್ದಾವೆ. ಆದರೆ ನಮ್ಮ ದುರಾದೃಷ್ಟ, ನಮ್ಮ ನಿಗಮದ ದುರಾದೃಷ್ಟ ಏನೋ ಗೊತ್ತಿಲ್ಲ, ಕಳೆದ ಎಂಟು ತಿಂಗಳಾಗಿದೆ ಹೊಸ ಸರ್ಕಾರ ಬಂದು, ಇಲ್ಲಿ ತನಕನೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಇವತ್ತೇನು ನಾವೆಲ್ಲ ಕಡೆಗೆ ಹೇಳ್ತಾ ಇದ್ದೀವಿ ಸಿದ್ದರಾಮಯ್ಯನವರು ಬಹಳ ಹಿಂದುಳಿದ ವರ್ಗಕ್ಕಿದ್ದಾರೆ ಅಂತೇಳಿ, ಆದರೆ ನಮ್ಮ ದುರಾದೃಷ್ಟ ಗೊತ್ತಿಲ್ಲ ಸರ್, ಇಲ್ಲಿ ತನಕನೂ ಕೂಡ ನಮ್ಮ ನಿಗಮಕ್ಕೆ ಒಂದೇ ಒಂದು ರೂಪಾಯಿ ಹಣವನ್ನು ಈ ರಾಜ್ಯ ಸರ್ಕಾರವು ಕೊಟ್ಟಿಲ್ಲ ಸರ್. ಇದು ನಮ್ಮ ಒಂದು ದುರಾದೃಷ್ಟ. ಯಾರನ್ನ ಹೊಗಳೋದು ಯಾರನ್ನ ತಗೊಳ್ಳೋದು ಗೊತ್ತಿಲ್ಲ. ಆದರೆ ನಮ್ಮ ಸಮುದಾಯಕ್ಕೆ ಬಹಳ ಹಿನ್ನಡೆಯಾಗಿದೆ. ಮೊಟ್ಟ ಮೊದಲಿಗೆ ನಾಲ್ಕೂವರೆ ವರ್ಷ ಆದಮೇಲೆ ಕೂಡ ಇವತ್ತು ಮೊಟ್ಟ ಮೊದಲನೇ ಈ ರಾಜ್ಯ ಸರ್ಕಾರ ಒಂದೇ ಒಂದು ರೂಪಾಯಿ ಹಣವನ್ನು ನಮ್ಮ ನಿಗಮಕ್ಕೆ ಬಿಡುಗಡೆ ಮಾಡಿಲ್ಲ ಸರ್.
ಇದ್ರ ವಿರುದ್ಧ ಯಾರು ಹೋರಾಟ ಯಾರು ಹಮ್ಮಿಕೊಂಡು ಹಮ್ಮಿಕೊಂಡು
ಸರ್, ನಮ್ಮಂಥ ಸಣ್ಣ ಸಮುದಾಯ ಸರ್, ನಾವು ಹೋರಾಟ ಮಾಡಿ ಸೌಲಭ್ಯ ತಗೊಳ್ಳಂಥ ದೊಡ್ಡ ಸಮುದಾಯ ನಮ್ದಿಲ್ಲ. ಹಾಗಂತ ಹುಬ್ಳಿನೋ ಬಿಜಾಪುರನೋ ತುಮಕೂರಿಂದನೋ ಒಂದು ನೇತೃತ್ವ ತಗೊಂಡು ಒಂದು ಸ್ಟ್ರೈಕ್ ಮಾಡ್ಕೊಂಡು ಬಂದು ವಿಧಾನಸೌಧಕ್ಕೋ ಅಥವಾ ಮುಖ್ಯಮಂತ್ರಿ ಮನೆ ಬಾಗಿಲಲ್ಲಿ ಕೂರಷ್ಟು ದೊಡ್ಡ ಸಮುದಾಯ ನಮ್ದಲ್ಲ ಸರ್. ಹಾಗಾಗಿ ನಾವು ಹೀಗೆ ನಿಮ್ಮಂಥವ್ರನ್ನ ಅಪ್ಪ ಅಣ್ಣ ಅಂದ್ಕೊಂಡು ಅಮ್ಮ ಅಕ್ಕ ಅಂದ್ಕೊಂಡು ಏನೋ ಜೀವನ ಮಾಡೋಂಥ ಪರಿಸ್ಥಿತಿ, ಹೋರಾಟ ಮಾಡೋಂಥ ನಮಗೆ ಶಕ್ತಿ ಇಲ್ಲ. ಆದರೂ ಕೂಡ ಸರ್ಕಾರದಲ್ಲಿ ಹೋಗಿ ಕೇಳ, ನಮ್ಮಲ್ಲಿ ನೋಡಿ ನಮಗೆ ರಾಜಕೀಯ ಪ್ರಾತಿನಿಧ್ಯನೇ ಇಲ್ಲ. ಸಿದ್ದರಾಮಯ್ಯನ ಹೋಗಿ ಮುಖ್ಯಮಂತ್ರಿಯನ್ನು ಕೇಳಬೇಕು, ಉಪಮುಖ್ಯಮಂತ್ರಿಯವ್ರನ್ನ ಕೇಳಬೇಕು, ರಾಜ್ಯ ಸರ್ಕಾರ ಕೇಳಬೇಕು, ಯಾರ ನೇತೃತ್ವದಲ್ಲಿ ಹೋಗಿ ಕೇಳ್ಬೇಕು ನಾವು? ನಮಗೆ ಒಂದೇ ಒಂದು ವಿಧಾನ ಪರಿಷತ್ ಸದಸ್ಯರಿಲ್ಲ. ನಮಗೆ ಇಲ್ಲಿ ತನಕನೂ ಕೂಡ ಆಡಳಿತ ಮಾಡಿದಂಥ ಕರ್ನಾಟಕ ರಾಜ್ಯದ ಎಲ್ಲ ಪಕ್ಷಗಳು ಸೇರಿ ನಮ್ಮನ್ನು ಒಬ್ಬರೇ ಒಬ್ಬರನ್ನ ಇಂಥ ಸಣ್ಣ ಸಮುದಾಯನ ವಿಧಾನಸೌಧಕ್ಕೆ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡಲಿಲ್ಲ. ನಾವು ಹೋರಾಟ ಮಾಡಿ ತಗೊಳ್ಳೋಂಥ ಪರಿಸ್ಥಿತಿಯಲ್ಲಿ ನಾವಿಲ್ಲ, ಸಣ್ಣ ಸಮುದಾಯ. ಹಾಗಾಗಿ ನಮಗೆ ರಾಜಕೀಯ ಪ್ರಾತಿನಿಧ್ಯ ಇಲ್ಲ ಅಂದಮೇಲೆ ನಾವು ಯಾರನ್ನು ಕೇಳೋದು? ಹಾಗಾಗಿ ನಮ್ಮಂಥ ಸಮುದಾಯಗಳು ಭಾಳ ಇದ್ದಾವೆ. ಆದರೆ ರಾಜ್ಯ ಸರ್ಕಾರದವರು ಎಲ್ಲ ಪಕ್ಷಗಳು ಒಗ್ಗೂಡಿ ಇಂಥ ಒಂದು ಕಾಯಕ ಸಮುದಾಯಗಳನ್ನು ರಾಜಕೀಯ ಪ್ರಾತಿನಿಧ್ಯನ ಕೊಡ್ತಕ್ಕಂಥ ಅವಶ್ಯಕ ತುಂಬ ಇದೆ ಸರ್.
ಸರ್, ನನ್ನ ಹೆಸರು ಸುಜಾತ ಮಯೂರಿ ಅಂತ. ನಾನು ಆಲ್ಮೋಸ್ಟ್ ಒಂದು ಹತ್ತು ವರ್ಷದಿಂದ ಸಮಾಜ ಸೇವೆ ಕೆಲಸ ಮಾಡ್ತಾಯಿದ್ದೀನಿ. ಈಗ ಸದ್ಯಕ್ಕೆ ಈ ಹೊಸ charitabletrust ಉದ್ಘಾಟನೆ ಯಾಕೆ ಮಾಡ್ತಿದ್ದೀವಿ ಅಂತಂದರೆ, ನಾನು ಒಂದು ನಾಲ್ಕು ವರ್ಷದಿಂದ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಲ್ಲಿ ಮಹಿಳಾ ಅಧ್ಯ ಅಂದರೆ ಸಂಘಟನೆಯಾಗಿ ಕೆಲಸ ಮಾಡಿದ್ದೀನಿ. ನಾನು ಒಂದು ಅಧ್ಯಕ್ಷರು ಆಗಿದ್ದೆ. ಆದರೆ ನನಗೆ ಅಲ್ಲಿ ಕೆಲಸ ಮಾಡೋ ಅವಕಾಶ ಆಗಲಿಲ್ಲ, ನಾನೇ ಆಚೆ ಬಂದಿದ್ದೀನಿ. ಈಗ ಏನಂತಂದರೆ, ನನ್ನದೇ ಆದಂಥ ಫಸ್ಟಿಂದ ಸಂಘಟ charitabletrust ಇರೋದ್ರಿಂದ ನಾನು ಅದ್ರ ಮೂಲಕವಾಗಿ ನಾನು ಹತ್ತು ವರ್ಷ ಕೆಲಸ ಮಾಡ್ಕೊಂಡಿದ್ದವಳು. ಈಗ ಹೊಸ ಸಂಘಟನೆ ಯಾಕೆ ಮಾಡಿದ್ದೀನಿ ಅಂತಂದರೆ, ನಮ್ಮಿಂದ ಮಹಿಳೆಯರಿಗೆ ಏನಾದರೂ ಉಪಯೋಗ ಆಗೋವಂಥದ್ದು ಸಣ್ಣ ಪುಟ್ಟ ಒಂದು ತರಬೇತಿಗಳು ಕೊಡಿಸಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋವಂಥ ಒಂದು ದಾರಿ ಮಾಡಬೇಕು ಅಂದ್ಕೊಂಡಿದ್ವಿ. ನಮ್ಮ ಟ್ರಸ್ಟ್ ಉದ್ದೇಶ ಇಷ್ಟೇ, ಯಾವುದೇ ಜಾತಿಗೆ ಸಂಬಂಧಪಟ್ಟಿರೋ ಟ್ರಸ್ಟ್ ಅಲ್ಲ ಇದು. ಇದು ಬಂದು ಜನರಲ್ ಎಲ್ಲ ಇದು. ಮತ್ತು ಇನ್ನೊಂದು ಏನಂತಂದರೆ, ಈಗಿನ ಕಾಲದಲ್ಲಿ ಮಹಿಳೆಯರು ಎಲ್ಲ ರೀತಿಯಲ್ಲಿ ಹೇಳ್ಬೇಕು ಅಂತಂದರೆ, ನಮ್ಮ ಸಮಾಜದ ಮಹಿಳೆಯರು ಹೇಳ್ತೀನಿ, ಅವರು ಬ ಕುಲಕಸಬು ಬಿಟ್ಟು ಐರನ್ನು ಸ್ವಲ್ಪ ಜನ ಇನ್ನೂ ಅದೇ ವೃತ್ತಿಯಲ್ಲೇ ಇದ್ದಾರೆ. ಮತ್ತು ಈಗಿನ ಕಾಲ ಹೆಣ್ಮಕ್ಳು ಒಳ್ಳೆ ಎಜುಕೇಟೆಡ್ ಆಗವ್ರೆ, ಒಳ್ಳೆ ಜಾಬ್ಗಳಲ್ಲಿ ಇದ್ದಾರೆ, ಇಂಜಿನಿಯರು, ಡಾಕ್ಟ್ರುಗಳಾಗವ್ರೆ, ಲಾಯರ್ಗಳಾಗವ್ರೆ. ಅದೊಂದು ಒಳ್ಳೆ ಖುಷಿ ವಿಷಯ ನಮಗೆ. ಆದರೆ ನಾವೇನಂತಂದರೆ, ಈಗೇನಂತಂದರೆ ನಮ್ಮ ಸಮಾಜ ಮುಂದಕ್ಕೆ ತರಬೇಕು ಅನ್ನೋದು ಒಂದು ನಮ್ಮ ಟ್ರಸ್ಟಿಂದ ಒಂದು ಉದ್ದೇಶ ಇಟ್ಕೊಂಡಿದ್ರು ನಾವು. ಆದರೆ ಜನರಲಾಗಿ ಎಲ್ಲ ರೀತಿ ಎಲ್ಲ ಮಹಿಳೆಯರಿಗೂ ಒಂದು ರೀತಿಯಲ್ಲಿ ತರಬೇತಿಗಳು ಕೊಡಿಸಿ ಅವ್ರ ಸ್ವಯಂ ಉದ್ಯೋಗ, ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಸ್ವಾವಲಂಬನೆಯಾಗಿ ಜೀವನ ನಡೆಸಬೇಕು ಅನ್ನೋದು ನಮ್ಮ ಟ್ರಸ್ಟ್ ಉದ್ದೇಶ ಆಗಿದೆ. ಮುಂದಿನ ದಿನದಲ್ಲಿ ಇನ್ನೂ ಹೋಗ್ತಾ ಹೋಗ್ತಾ ನಮ್ಮ ಟ್ರಸ್ಟಲ್ಲಿ ರೂಪುರೇಷೆಗಳೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ನಾವು. ಯಾವ ರೀತಿ ನಮ್ಮ ಟ್ರಸ್ಟ್ ಮೂಲಕವಾಗಿ ನಮ್ಮ ಮಹಿಳೆಯರಿಗೆ ಏನು ಮಾಡೋಕ್ಕಾಗೋ ಏನು ಮಾಡೋಕ್ಕಾಗುತ್ತೆ ಅನ್ನೋದು ನಮ್ಮ ಒಂದು ರೂಪುರೇಷೆಗಳು ಮಾಡ್ಕೊಂಡಿದ್ದೀವಿ. ಅದನ್ನ ಇನ್ನೂ ಯಾವುದು ಎಕ್ಸ್ಪೋಸ್ ಮಾಡಿಲ್ಲ. ಕಾರಣ ಏನಂತಂದರೆ, ನಾನಿವತ್ತು charitabletrust ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮ ನನಗೆ ತುಂಬ ತೊಡಕುಗಳು ಅಡಿಕೆಗಳು ಜಾಸ್ತಿ ನಡೀತಾ ಇದೆ ಇಲ್ಲಿ. ಆದ ಕಾರಣ ನಾನು ಯಾವುದು ಎಕ್ಸ್ಪೋಸ್ ಮಾಡ್ದಿರಾ ನನ್ನ ಕಾರ್ಯಕ್ರಮ ಏನಿದ್ರೂ ಒಂದು ಜನಕ್ಕೆ ತಲುಪಿಸೋ ಕಾರ್ಯಕ್ರಮ ಆಗಬೇಕು ಅನ್ನೋದೇ ನನ್ನ ಈ charitabletrust ಉದ್ದೇಶ ಆಗಿದೆ.
ಓಕೆ ಮೇಡಮ್, ಇವತ್ತು ಯಾರು ಬಂದು ಉದ್ಘಾಟನೆ ಮಾಡಿದ್ರು?
ಸರ್, ಕೆ ಎಚ್ ಮುನಿಯಪ್ಪ ಅವ್ರು ಬಂದಿದ್ದರು, ಮತ್ತು ನಮ್ಮ ಹಿಂದುಳಿದ ರಾಜ್ಯಾಧ್ಯಕ್ಷರು ಬಿ ಜೆ ಪಿ ಅವರಾದಂಥ ರಘು ಕೌಟಿಲ್ಯ ಅವರು, ಮತ್ತು ರಾಜು ತಲ್ಲೂರು ಸರ್ ಅವರು. ಅವರು ಲಾಸ್ಟು ಬಿ ಜೆ ಪಿ ಸರ್ಕಾರ ಇದ್ದಾಗ ನಮ್ಮ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದರು. ಮತ್ತು ನಮ್ಮ ಸ್ವಾಮೀಜಿಗಳಾದಂಥ ಬಸವ ಮಾಚಿದೇವ ಸ್ವಾಮೀಜಿ ಚಿತ್ರದುರ್ಗದವರು, ಮತ್ತು ಮುಕ್ತಾನಂದ ಸ್ವಾಮೀಜಿ ಕರಿಂಜ ಮಠದವರು ಬಂದವರೆ. ನಮಗೇನಂತಂದರೆ ಇವರೇ ಆಶೀರ್ವಾದ ನಮಗೆ. ಯಾಕಂತಂದರೆ ನಮ್ಮ ಸಮಾಜದ ನಮಗೆ ಮಿನಿಸ್ಟ್ರುಗಳು ನಾವು ಎಲ್ಲರನ್ನೂ ಇನ್ವೈಟ್ ಮಾಡಿದ್ದು ಒಂದು ನಾಲ್ಕೈದು ಜನ ಪಾಪ ಕಾರ್ಯಕ್ರಮಗಳು ಬೇರೆ ಇರೋದ್ರಿಂದ ಹೆಂಗೂ ಮುನಿಯಪ್ಪ ಅವರು ನಾವು ನಾನು ಕೋಲಾರ ಡಿಸ್ಟ್ರಿಕ್ಟ್ ಆಗೋದ್ರಿಂದ ಒಂಚೂರು ಅವರು ಒಂದು ಪ್ರೀತಿ ವಿಶ್ವಾಸದ ಬಂದು ಇವತ್ತು ನನಗೆ ಉದ್ಘಾಟನೆ ಮಾಡಿಬಿಟ್ಟು ಹೋಗಿದ್ದಾರೆ. ಮತ್ತು ಇನ್ನು ನಮ್ಮ ಸ್ವಾಮೀಜಿಗಳು ಅವರು ಇವತ್ತು ನಮ್ಮ ಅವ್ರ ಆಶೀರ್ವಾದದಿಂದ ನಮ್ಮ ಕಾರ್ಯಕ್ರಮ ನಡೀತಾ ಇದೆ ಇವಾಗ. ಯಾಕಂದರೆ ಅವರೇ ನನ್ನ ಧೈರ್ಯ, ಒಂದು ಶಕ್ತಿ ತುಂಬಿರೋದು ಅವರೇ ಕಾರಣ ನನಗೆ, ಆದ ಕಾರಣ ಸರ್.
ಓಕೆ ಮೇಡಮ್, ಎಲ್ಲ ಬೆಸ್ಟ್ ಮೇಡಮ್, ಎಲ್ಲ ತಮ್ಮ ಮಹಿಳೆಯರಿಗೆ ಒಂದು ಸಂದೇಶ ಕೊಡೋದು.
ಸರ್, ನನ್ನ ಮಹಿಳೆಯರಿಗೆ ಇಷ್ಟೇ ಸರ್ ಹೇಳೋದು. ಕಾರಣ ಏನಂತಂದರೆ, ನಾನು ಈಗ ನನಗೆ ಬಂದಿರೋ ಸಮಸ್ಯೆಗಳು, ನಾನು ಎದುರಿಸ್ತಿರೋ ಸಮಸ್ಯೆಗಳೇನೆಂದರೆ, ಒಂದು ಮಹಿಳೆ ಆಗಿ ಒಂದು ಸಮಾಜ ಸೇವೆ ಮಾಡಬೇಕು ಅಂತಂದರೆ ತುಂಬ ತೊಂದರೆಗಳಿದೆ. ಯಾರೂ ಅಲ್ಲ, ಕೆಲವೊಂದು ಮುಖಂಡರುಗಳೇ ನಂಗೆ ತುಂಬ ತೊಂದರೆ ಕೊಡ್ತಾವ್ರೆ. ಆದರೂ ನಾನು ಧೈರ್ಯವಾಗಿ ನನ್ನ ಜೊತೇಲಿರೋ ನನ್ನ ಸ್ನೇಹಿತರೆಲ್ಲ ನನ್ನ ಜೊತೇಲಿದ್ದಾರೆ, ಸಮಾಜದ ಸ್ವಾಮೀಜಿಗಳಿದ್ದಾರೆ. ಮುಂದಿನದಲ್ಲಿ ನನಗೆ ಏನೇ ನೀವು ತೊಂದರೆ ಕೊಡ್ರಿ, ನಾನು ಯಾವುದಕ್ಕೂ ಭಯ ಪಡಲ್ಲ. ಮುಂದಿನದಲ್ಲಿ ನನ್ನ ಕೆಲಸ ಮುಂದೆ ನಡೀತಾನೆ ಇರುತ್ತೆ.
ನಾವೆಲ್ಲರೂ ಜೊತೆಗಿರ್ತೇವೆ, ಇವ್ರ ಜೊತೆಗೆ ಎಲ್ಲರೂ ಸೇರ್ಕೊಂಡು ಮಾಡ್ತೇವೆ.
ಜೊತೆ ಹ್ಞೂ ಹ್ಞೂ.